ನಾವು ತನಿಖೆಯನ್ನ ಎದುರಿಸಲು ತಯಾರಾಗಿದ್ದೇವೆ, ತನಿಖೆಗೆ ಹೆದರುವುದಿಲ್ಲ ಹಾಗೂ ಕಾನೂನು ರೀತಿ ಹೋರಾಟ ಮಾಡಲು ತಯಾರಾಗಿದ್ದೇವೆ ಎಂದು ಮುಖ್ಯಮಂತ್ರಿ Siddaramaiah ಅವರು ತಿಳಿಸಿದ್ದಾರೆ. ಜನಪ್ರತಿನಿಧಿಗಳ ನ್ಯಾಯಾಲಯ ನಿನ್ನೆ ಆದೇಶ ನೀಡಿದಂತೆ ಹದಿನೇಳು ಎ ಪ್ರಕಾರ ತನಿಖೆ ಮಾಡಲು ಅನುಮತಿ ಬಿಡಲಾಗಿದೆ. ಆದೇಶದ ಪ್ರತಿ ನನಗೆ ದೊರೆತಿಲ್ಲ. ಆದೇಶವನ್ನ ಪೂರ್ಣವಾಗಿ ಓದಿದ ನಂತರ ಪ್ರತಿಕ್ರಿಯೆ ನೀಡುವೆ ಎಂದು ಹೇಳಿದರು.
ನಿನ್ನೆ ಕೋರ್ಟ್ನಲ್ಲಿ ಏನು ಆದೇಶ ಆಗಿತ್ತು, ಹೈಕೋರ್ಟ್ನಲ್ಲಿ ಅವರು ಸೆವೆಂಟೀನ್ ಎ ಪ್ರಕಾರ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ದಾರೆ. ಇವರು ಕಂಪ್ಲೇಂಟ್ ಜನಪ್ರತಿನಿಧಿಗಳ ಏ ಏನ್ರಿ ನೀವು ಗಲಾಟೆ ಮಾಡೋದು ನಿಲ್ಸ್ರಿ. ಸುಮ್ನೆ ನೀವು ಮಾತಾಡಿದ್ರೆ ಏನ್ ಮಾಡಕ್ಕಾಗುತ್ತೆ? ಜನಪ್ರತಿನಿಧಿಗಳ ನ್ಯಾಯಾಲಯ ನಿನ್ನೆ ಹೈಕೋರ್ಟ್ ನವರು ಕೊಟ್ಟಿರ್ತಕ್ಕಂಥ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ಒಂದು ಆದೇಶ ಮಾಡಿದ್ದಾರೆ. ಆದೇಶದ ಪ್ರತಿ ನನಗೆ ಸಿಕ್ಕಿಲ್ಲ. ಪೂರ್ಣ ಆದೇಶವನ್ನು ಓದಿದ ಮೇಲೆ ನಾನು ಸಂಪೂರ್ಣ ರಿಯಾಕ್ಟ್ ಮಾಡ್ತೀನಿ ಅದ್ರ ಮೇಲೆ. ನಿಮ್ಮ ಕುತೂಹಲ ಅರ್ಥ ಆಗುತ್ತೆ. ನಾನು ಸಾಯಂಕಾಲ ಆಗುತ್ತೆ ಅದು ಸಿಗ್ಬೇಕಾದ್ರೆ. ನಾನು ಈಗ ಕೇರಳ ಕೊಟ್ಟಿದ್ದೀನಿ, ಅದರಿಂದ ಆರು ಗಂಟೆ ಮೇಲೆ ಅದು ಸಿಗ್ತದೆ. ಸಿಕ್ಕಿದ ಮೇಲೆ ಸಂಪೂರ್ಣ ರಿಯಾಕ್ಟ್ ಮಾಡ್ತೀನಿ. ಈಗಾಗಲೇ ನಿನ್ನೆ ಹೇಳಿದ್ದೀನಿ, ನಾವು ಇನ್ವೆಸ್ಟಿಗೇಷನ್ ಎದುರಿಸಲಿಕ್ಕೆ ತಯಾರಾಗಿದ್ದೀವಿ. ತನಿಖೆಗಳಿಗೆ ಯಾವುದಕ್ಕೂ ಕೂಡ ಹೆದರಲ್ಲ, ಕಾನೂನು ರೀತಿಯ ಹೋರಾಟ ಮಾಡಲಿಕ್ಕೆ ತಯಾರಾಗಿದ್ದೀವಿ. ನಿನ್ನೆ ಈ ಮಾತುಗಳನ್ನು ಕೂಡ ಹೇಳಿದ್ದೀನಿ, ಈಗಲೂ ಅದೇ ಮಾತುಗಳನ್ನ ಪುನರುಚ್ಚಾರ ಮಾಡ್ತಾ ಇದ್ದೀನಿ. ಈಗ ನನಗೆ ಗೊತ್ತಿರೋ ಮಟ್ಟಿಗೆ ರೆಫರ್ ಮಾಡಿದ್ದಾರೆ ಲೋಕಾಯುಕ್ತ ಲೋಕಾಯುಕ್ತಕ್ಕೆ ರೆಫರ್ ಮಾಡಿದ್ದಾರೆ. ಮೈಸೂರು ಮೈಸೂರು ಲೋಕಾಯುಕ್ತಕ್ಕೆ ರೆಫರ್ ಮಾಡಿದ್ದಾರೆ. Because ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಆ ದೂರುದಾರರು ಮೈಸೂರಿನವರು, ಮತ್ತೆ ಮೂಡ ಮೈಸೂರಿನಲ್ಲಿದೆ ಅಂತ ಮಾಡಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಮೈಸೂರು ಮಾಡ್ಬೇಕು, ಯಾಕಂದ್ರೆ ತನಿಖೆ ಮಾಡಿ ಅಂತೇಳಿ ನೆನ್ನೆನೇ ಹೇಳಿದ್ದಾರೆ. ತನಿಖೆ ಮಾಡಿ ಅಂತ ನೆನ್ನೆನೇ ಹೇಳಿದ್ದಾರೆ. ಅದರ ಪ್ರಯುಕ್ತ ಈ ತನಿಖೆಯನ್ನ ಮಾಡಿದ್ದಾರೆ ಅಲ್ವಾ?
ಮೇಲ್ಮನವಿ ಸಲ್ಲಿಸ್ತೀರಾ ಸರ್ ನೀವೇನಾದ್ರು?
ಹೈಕೋರ್ಟ್ ಏಕದಂಡ ಪೀಠದ ಆದೇಶದ ಮೇಲೆ
ಈ ಹೈಕೋರ್ಟ್ ಆದೇಶ ಮತ್ತೆ ಜನಪ್ರತಿನಿಧಿಗಳ ಆದೇಶ ಎರಡನ್ನೂ ಪ್ರಶ್ನೆ ಮಾಡಿ ಏನಾದ್ರು ಮೇಲ್ಮನವಿ ಸಲ್ಲಿಸೋದಕ್ಕೆ ಏನಾದ್ರು ಪ್ಲಾನ್
ನಾವು ಇನ್ನೂ ಮಾತಾಡ್ತಿಲ್ವಲ್ಲ, ಪೂರ್ಣ ಆದೇಶ ಸಿಕ್ಕಿದ ಮೇಲೆ ಅಲ್ವಾ ಅವೆಲ್ಲ ಮಾತಾಡೋದು.
ನಿನ್ನೆದಾಗಿ?
ಪೂರ್ಣ ಆದೇಶ ಸಿಕ್ಕಿದ ಮೇಲೆ, ಇವತ್ತಿನ ಆದೇಶ ಸಿಕ್ಕಿದ ಮೇಲೆ ನಾವು ಲಾಯರ್ಗಳ ಜೊತೆ ಚರ್ಚೆ ಮಾಡಿ will take a final decision.
Sir, ನ್ಯಾಯ ಸರ್ ಸರ್ ಒಂದ್ ನಿಮಿಷ sir, ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
C R P C R P C one fifty six ಹೇಳಿ ತನಿಖೆ ಮಾಡ್ಲಿಕ್ಕೆ ಆದೇಶ ಮಾಡಿದ್ರು C R P C one fifty
ನ್ಯಾಯಮೂರ್ತಿ ಪಿ ಸರ್, ನಿಮ್ದೀಗ ಸರ್ಕಾರ ನ್ಯಾಯಮೂರ್ತಿ ಪಿ ದೇಸಾಯಿ ನೇತೃತ್ವದ ಆ, ನ್ಯಾಯಾಂಗ ತನಿಖೆಯನ್ನು ಮಾಡ್ತಿದೆ. ಈ ತನಿಖೆಯನ್ನು ಮುಂದುವರಿಯುತ್ತೆ ಸರ್ ಇದ್ರ ನಡುವೆ?
ಯಾವುದು?
ಸರ್ಕಾರ ರಚನೆ ಮಾಡ್ತಕ್ಕಂಥ
judicial enquiry
Desai Desai.
ಹಾ, ಜುಡಿಷಿಯಲ್ ಎಂಕ್ವೈರಿ.
ಅದಕ್ಕೆ ತಡೆ ಮಾಡಿದಾರ?
ಇಲ್ಲ ಇಲ್ಲ ಸರ್.
ಅದು ಮುಂದುವರಿತು.
ಅಲ್ಲ, ಅದು ಇಡೀ ಮೂಡಕ್ಕೆ ಸಂಬಂಧಪಟ್ಟಂತೆ ಅಲ್ವಾ ದೇಸಾಯಿ?
ಅದು ಮೂಡಕ್ ಸಂಬಂಧಪಟ್ಟರೆ ಮುಂದುವರಿತು.
ಸರ್, ಸರ್,
ಸರ್, ಇದೇ ಕಾರಣಕ್ಕೋಸ್ಕರ ಅಲ್ಲ, ಇದೇ ಕಾರಣಕ್ಕೋಸ್ಕರ
ಕಮಿಷನ್ಗೆ ಕಮಿಷನ್ ತಡೆ ಮಾಡಿಲ್ಲ.
ಸರ್, ಇವತ್ತು
ಅಲ್ಲಿ
ನಾನು ನೋಡಿಲ್ಲ, ಅದಕ್ಕೆ ನಾನು
ಹೌದು ಹೌದು
ಸರ್, ಎರಡೆರಡು ತನಿಖೆ ಆಗ್ತಿರ್ತವೆ.
ಹೇಳೋದು. ಹೇಳಪ್ಪ, ನಾನು ಹೇಳ್ತೇನೆ. ನಾನು ಸಂಪೂರ್ಣ ಪ್ರತಿಕ್ರಿಯೆ ಕೊಡ್ಬೇಕಾದ್ರೆ ಆದೇಶ ಓದಿದ ಮೇಲೆ ಕೊಡೋದು, ಪ್ಯಾಚ್ ಪ್ಯಾಚ್ ಆಗಿ ಕೊಡಕ್ಕಾಗ್ತದ?
ಪ್ಯಾರಲಲ್ ತನಿಖೆ ಬೇಡ, ಆ ಅಗತ್ಯತೆ ಇದೆಯಾ ಅಂತ ಸರ್?
ಯಾವ
ಈಗ ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡ್ತಿರಲ್ಲ, ಅದು ಪ್ಯಾರಲಲ್ ಎನ್ಕ್ವೈರಿ ಆಗಲ್ವಾ?
ಅಲ್ಲ, ಸಬ್ಜೆಕ್ಟ್ is wide ಬಿಡಿ ಸರ್.
ಪ್ಯಾರಲಲ್ enquiry ಲೋಕಾಯುಕ್ತರೇ ಮಾಡ್ಬೇಕಲ್ಲಪ್ಪ ತನಿಖೆನ.
ಸರ್, ಅದು ಮೂಡಾಗ ಸಂಬಂಧಪಟ್ಟಂತ ಸರ್ ಈಗ.
ಪ್ಯಾರಲಲ್ ಇಲ್ಲ, ಲೋಕಾಯುಕ್ತನೇ ತನಿಖೆ ಮಾಡಬೇಕು.
ಹೌದು. ಸರ್, ಸರ್, ಇವತ್ತಿನ ಜಡ್ಜ್ಮೆಂಟ್ ಅಲ್ಲಿ ಸರ್ ಸರ್
ಅದನ್ನ ಸಂಪೂರ್ಣ ಆದೇಶ ಓದಿದ ಮೇಲೆ ನಾಳೆ ಬೆಳಿಗ್ಗೆ ರಿಯಾಕ್ಟ್ ಮಾಡ್ತೀನಿ.
ಸರ್ ಸರ್ ಇವತ್ತಿನ judgment sir, sir, sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.